ಹಾಯ್ ಗೈಸ್, ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಏನೆಲ್ಲ ಆಗ್ತಿದೆ ಅಂತ ಟಿ ವಿಗಿಂತ ಮುಂಚೆನೇ ತಿಳ್ಕೊಳ್ಳೋಣ. ಹೌದು ಗೈಸ್, ಗಿಲ್ಲಿಗೆ ಕ್ಲಾಸ್ನ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ನಮಗೆ ಬಂದಿರುವಂಥ ಅಪ್ಡೇಟ್ಗಳ ಪ್ರಕಾರ ಗಿಲ್ಲಿಗೆ ಕ್ಲಾಸ್ ತೊಗೊಂಡಿದ್ದಾರೆ, ಧ್ರುವಂತ್ಗೂ ಕೂಡ ತೊಗೊಂಡಿದ್ದಾರೆ. ಈ ರೀತಿಯಾಗಿ ಯಾಕೆ ಕ್ಲಾಸ್ ತೊಗೊಂಡ್ರು ಏನು ಎಲ್ಲನೂ ಕೂಡ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿರೋ ಲೈಕು, ಸಬ್ಸ್ಕ್ರೈಬು, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು ಸೀಸನ್ ಹನ್ನೆರಡರಲ್ಲಿ ಯಾರು ಗೆಲ್ಲಬೇಕು ಅಂತ ಅನಿಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ನಂತರ ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ಗಳನ್ನ ತಿಳ್ಕೊಬೇಕು ಅಂತ ಅಂದರೆ ಈ ಕೂಡಲೇ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಹೌದು ಗೈಸ್, ಈ ವಾರದ ಎಲ್ಲ ಒಂದು ಎಪಿಸೋಡ್ನ ನೋಡೋದಾದರೆ biggboss ಏನಿದ್ದಾರೆ, biggboss ಕಡೆಯಿಂದ ಬಂದಂಥ ಅತಿಥಿಗಳು ಓವರಾಗಿ ಆಡಿದ್ದಾರೆ. biggboss ಏನಿದೆ ಇದು biggboss ಪ್ಯಾಲೇಸ್ ಆಗಿರುತ್ತೆ. ಈ ಒಂದು ಪ್ಯಾಲೇಸ್ಗೆ ಬಂದಂತಹ ಅತಿಥಿಗಳೇನಿದ್ದಾರೆ ಅವರು ಅತಿಥಿಗಳ ರೀತಿ ಅವರು ವರ್ತನೆ ಮಾಡಿಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾಕೆ ಅಂತ ಅಂದರೆ ಯಾವ್ದಾದ್ರು ಒಂದು ಹೋಟ್ಲಿಗೆ ಹೋದರೆ ನಾವು ಊಟ ಚೆನ್ನಾಗಿದೆಯಾ ಮಾಡ್ತೀವಿ, ನಂತರ ಅಲ್ಲಿ ಏನಾದರೂ ಆಟ ಆಡೋಕ್ಕೆ ಅಥವಾ ಗೇಮ್ಸ್ ಇದೆಯಾ ಆಡ್ತೀವಿ. ಅದನ್ನು ಬಿಟ್ಟು ನೀನು ಲೇಡಿ ಗೆಟಪ್ ಹಾಕು, ನೀನು ಜೆಂಟ್ಸ್ ಗೆಟಪ್ ಹಾಕು, ಈ ರೀತಿ ತಲಾಟೆಗಳಂತೂ ಮಾಡೋಕ್ಕೋಗೋದಿಲ್ಲ. ನಂತರ ನಮಗೆ ಊಟ ಇದೆಯೋ ಬಿಟ್ಟಿದೆಯೋ, ಅಂದರೆ ನಮಗೆ ಊಟ ಎಷ್ಟು ಕೊಟ್ಟಿದ್ದಾರೆ ಅಷ್ಟೇ ನಾವು ಊಟ ಮಾಡ್ತೀವಿ. ಸೊ ಆದರೆ ಅತಿಥಿಗಳು ಆಡ್ಕೊಳ್ಳೋದು ಅಂದರೆ ನಮಗೆ ಮೊಟ್ಟೆ ನಾವು ಬೇಕಾದಷ್ಟು ತಿಂತಿದ್ದೋ, ನಿಮಗೆ ಗತಿನೇ ಇಲ್ಲ, ನೀವು ಒಂದೊಂದೇ ತಿಂತೀರಾ, ಈ ರೀತಿಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳನ್ನ ಆಡ್ಕೊಳ್ಳೋದು. ಮತ್ತು ಒಬ್ಬರನ್ನೇ ಟಾರ್ಗೆಟ್ ಮಾಡಿದ್ರು ಅಂದರೆ ಗಿಲ್ಲಿನೇ ಮಾಡಬೇಕೆಲ್ಲನೂ ಕೂಡ, ಅವನ ಕೈಲೇ ಮಾಡಿಸ್ಬೇಕು ಅಂತ ಫಿಕ್ಸ್ ಆಗಿಬಿಟ್ಟು ಹೊರಗಡೆಯಿಂದಲೇ ಬಂದಿದ್ರು ಅಂತ ಅನಿಸುತ್ತೆ. ಗಿಲ್ಲಿಗೆ ಸಖತ್ತು ಗೋಳು ಇಕ್ಕೊಂಡ್ರು. ಗಿಲ್ಲಿನೂ ಕೂಡ ಮಾತಾಡೋ ತಪ್ಪು ಇಲ್ಲ ಅಂತ ಹೇಳ್ತಾ ಇಲ್ಲ. ಎಷ್ಟನೇ ಮದುವೆ ಮತ್ತು ಬಿಟ್ಟು ತಿನ್ನೋಕೆ ಬಂದಿದ್ದೀರಾ, ಇವೊಂದು ಸ್ವಲ್ಪ ಗಿಲ್ಲಿದು ಕೂಡ ಸ್ವಲ್ಪ ಅತಿ ಆಯಿತು. ಬಟ್ ಆ ಒಂದು ದಿನ ಆದಮೇಲೆ ಗಿಲ್ಲಿ ತಾನಾಗೆ ತಾನೇ ಸರಿ ಮಾಡಿಕೊಂಡು ಕರೆಕ್ಟಾಗೆ ಹೋಗ್ತಾ ಇರ್ತಾರೆ. ಸೊ ಅವ್ರು ಮಾಡಬೇಕಿದ್ರೆ ಕಾಮಿಡಿ ಆಗಿರುತ್ತೆ, ಅದೇ ಗಿಲ್ಲಿ ಮಾಡಿದ್ರೆ ಅದನ್ನ ಸೀರಿಯಸ್ಸಾಗಿ ತಗೋತಾ ಇದ್ದಾರೆ. ಈ ಒಂದು ಟಾಸ್ಕ್ ಎಲ್ಲ ಮುಗಿದ ಮೇಲೂ ಅಷ್ಟೇ ರಾತ್ರಿ ಎಪಿಸೋಡ್ನಲ್ಲಿ ನೋಡಿದ್ರೆ ಗಿಲ್ಲಿ ಮಾಡಿದ್ದಕ್ಕೆ ಆ ಮಟ್ಟಿಗೆ ತೊಗೊಂಡ್ರು. ಹೌದು ಗೈಸ್, ಈ ವಿಚಾರವಾಗಿ ಕಿಚ್ಚ ಏನಿದ್ದಾರೆ ಅದು ಬಿಟ್ಟು ತಿನ್ನೋಕೆ ಬಂದಿದ್ದೀರಾ, ಈ ವಿಚಾರವಾಗಿ ಮಾತಾಡ್ತಾ ಇದ್ದಾರೆ. ನಿಮ್ಮ ಮನೆಗೆ ಬರುವಂಥ ಅತಿಥಿಗಳನ್ನ ನೀವು ಇದೇ ರೀತಿ ಮಾತಾಡಿಸ್ತೀರಾ ಹಾಂ ಅಂತೆಲ್ಲ ಕೇಳ್ತಾ ಇದ್ದಾರೆ. ಅದು ಗೈಸ್, ಕಿಚ್ಚನ ಮಾತುಗಳಿಗೆ ಉತ್ತರಿಸಲಾಗದೆ ಸುಮ್ಮನೆ ಕುಳಿತಿದ್ದಾರೆ ಅಂತಲೇ ಹೇಳ್ಬೋದು ನಮ್ಮ ಗಿಲ್ಲಿ ಅವರು. ಆ ರೀತಿ ಮಾತಾಡ್ತಾ ಇದ್ದಾರೆ. ಹೌದು ಗೈಸ್, ಧ್ರುವಂತರು ಕೂಡ ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ. ಇದೇ ರೀತಿ ಅಪ್ಡೇಟ್ನ ಮಾಡ್ತಾ ಇರ್ತೀನಿ. ನಮ್ಮ ಚಾನಲ್ನ ನೋಡ್ತಾ ಇರಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಿಗ್ ಬಾಸ್ನಲ್ಲಿ ಯಾರು ಹೋಗ್ತಾರೆ ಅನ್ನೋದು ಕೂಡ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ. ಯಾಕೆ ಅಂದರೆ ಆಲ್ರೆಡಿ ಶೂಟಿಂಗ್ ನಡೀತಾ ಇದೆ. ಸೊ ಕ ಸಂಪೂರ್ಣವಾಗಿ ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.